ಓಹೋ, ಏನಿದು ಬಾಳ ದಿನಕ್ಕೆ ಬಂದ್ಬಿಟ್ರಿ? ಬರ್ರಿ ಬರ್ರಿ, ಎಲ್ಲ ಪ್ರೆಸ್ ಐತಿ ಕಾಯಿಪಲ್ಲೆ. ಏನ ಯಾವ್ದು ಬೇಕು ತಗೋರಿ, ಸಸ್ತಾನು ಐತಿ ಮಳೆಗಾಲ ಅಂತೇಳಿ ಗೊತ್ತನ? ಸಸ್ತಾ ಇವ ಎಲ್ಲಿ ಸಸ್ತಾ ತಂದಿ ತಾಯಿ? ಮೆಂಟಿಕಾಯಿ ಹೆಂಗ? 20 ರೂಪಾಯಿ ಪಾವು ಕಿಲೋ, 80 ರೂಪಾಯಿ ಕಿಲೋ. ಯವ್ವ ದೇವ್ರೇ, ಅರ್ಧ ಕಿಲೋ ತಗೋತೇನೆ, 30 ರೂಪಾಯಿ ಮಾಡು. ಯವ್ವ ತಾಯಿ, ಕಡಿಮೆ ಕೇಳಬೇಡ, ಕಡಿಮೆ ಕೇಳಾಕ ಹೋಗ್ಬೇಡ. ಇಲ್ಲಡ ನಮ್ಗೆ ಏನು ಉಳಿಯೋದೇ ಇಲ್ಲ ಗಿರ್ಜಕಾಯಿ ಇದ್ರಾಗ. ನೀ ಸುಮ್ಮನೆ ಇದು ಮಾಡಕ್ ಹೋಗ್ಬೇಡ. ನಾನು ನೋಡಿ ಯಾಕಂದ್ರ ಏಟ್ ಉಳ್ದಿತ್ತು ಬೇ ಅದ್ರಾಗ. ಈ ಮಳೆ ಕಾಯಿಪಲ್ಲೆ ಅರ್ಧಕ್ಕರ್ಧ ಕೊಳತ ಹೊಕ್ಕತಿ. ಯಾವ ಎಲ್ಲಿ ಲಾಭ ತಂದಿತ್ತಿಗಿ? 20 ರೂಪಾಯಿ ಅದು ಭಾಳ. ಮುಂದೋಗು ಮುಂದೋಗು. ಬಾಡಿ ಬತ್ತಿಕ್ಕವು ಬುಟ್ಟ್ಯಾಗ 10 ರೂಪಾಯಿ ಇಟ್ಟಾರ ನೋಡ್ಬೇಕಾರೆ ಗೊತ್ತಾಕತ್ ನಿನಗೆ. ಆಮೇಲೆ ಇನ್ನೂ ಕೆಲವರು ಬಾಡಿ ಬತ್ತಿಕ್ಕಿದ್ವನ 25 ರೂಪಾಯಿ 20 ರೂಪಾಯಿ ಅನ್ನಕತ್ತಾರ. ಇಷ್ಟು ಫ್ರೆಶ್ ಇವತ್ತರ ಹೊಲ್ದಾಗ ಹರ್ದತಿ ಬೆಳಗ್ಗೆ. ನನ್ನ ಗಂಡ ನನ್ನ ಮಗ ಇಬ್ರು ಸೇರಿ ಬುಟ್ಟಿ ತಂದು ಕೊಟ್ಟಿರೋದು. ನಮ್ಮ ಹೊಲ್ದಾಗ ಹಾಕಿದ್ವ ಬೆಂಡೆಕಾಯಿ, ಅದು ಕುಡಿ ನೀರು ಚಲೋ ಬೋರಿ ನೀರಿಗೆ ಬೆಳೆದಿದ್ವು, ಗಟ್ರ ನೀರು ಹಸಿಲ್ ಮತ್ತೆ ಗೊತ್ತನ? ಇಲ್ಲೇ ಇತ್ತಾಗ ಸುತ್ತಗಟ್ಟಿಯಿಂದ ಮುಂದೆಲ್ಲ ಪೂರ ಬೋರ್ ಹೊಡ್ಸೇವ್ ನಮ್ಮ ನಳಕ್ಕೆಲ್ಲ ಗೊತ್ತನ? ನಮ್ಮ ಹೊಲಕ್ಕೆಲ್ಲ ನೋಡಿ ಬೆಂಡೆಕಾಯಿ ಮಸ್ತ್ ಅದಾವು, ತೊಗೊಂಡು ತಿಂದು ಪಲ್ಯ ಮಾಡ್ಕೊಂಡು ತಿನ್ನ, ಅಷ್ಟು ರುಚಿ ಅದ ನೋಡು. ಅಯ್ಯೋ ದೇವ್ರೇ. ಬೀನ್ಸ್ ಬೀನ್ಸ್ ಅಷ್ಟೇ 25 ರೂಪಾಯಿ ಕೊಟ್ಟೇನೆ ಎಲ್ಲರಿಗೆ, 20 ರೂಪಾಯಿ ತಗೋ. ಯವ್ವ ಯವ್ವ ಯವ್ವ, ಏನು ತುಟ್ಟದವ ಯವ್ವ ತಾಯಿ. ಕಾಯಿ ಪಲ್ಯ ಕಂಚಿಕಾಯಿ ಬಂದವಲ್ಲ? ಹಾ, ಕಂಚಿಕಾಯಿ ಅದ ನೋಡ್ಬೆ ಒಯ್, 50 ರೂಪಾಯಿಗೆ 3. ನಾಲ್ಕು ಮಾಡ. 50 ರೂಪಾಯಿಗೆ 2 ಅಂತದ 3 ಕೊಟ್ಟೇನಿ ನಿನಗಂತೇಳಿ. ಈಗ 4 ಅಂದ್ರೆ ಆಗದೇ ಇಲ್ಲ ಬಿಡು, ಸಾಧ್ಯನೇ ಇಲ್ಲ. ಅಲ್ಲ ಎಲ್ಲಿಗೆ ಎಲ್ಲಿ ಕೇಳ್ತೀರಿ ರೇಟು ಎಂತಾನ? ಕಂಚಿಗೆ ಉಪ್ಪಿನಕಾಯಿ ಅಟ್ಟು ರುಚಿ ಆಕತಿ, ಒಯ್ದು ಹಾಕಿ ನೋಡಂಗ ನಾನ್ ನಾ ಅಂತ ಬಡ್ಕೊಂಡ್ ತಿಂತೀರಿ. ಮತ್ತೆ ಎಲ್ಲ ಮಸಾಲೆ ಹಾಕಿದ್ರೆ ರುಚಿನ ಆಕತಿ. ಕಂಚಿಕಾಯಿ ಎಲ್ಲೆಲ್ಲಿಲ್ಲ ಪೇಟ್ಯಾಗ ಶಾಂತಕ್ಕ, ಹೋಗಿ ಒಂಚೂರು ಕೇಳಿ ನೋಡಿ ನೀನು. ನಿಂಬಿಕಾಯಿ ಬಿಟ್ರೆ ಕಂಚಿಕಾಯಿ ಎಲ್ಲೆಲ್ಲಿಲ್ಲ ಪೇಟ್ಯಾಗ. ಕಂಚಿಕಾಯಿ ಉಪ್ಪಿನಕಾಯಿ ಅಟ್ಟು ಇಡ್ಲೆ ಬಿಡ್ಲೆ ಅನ್ನೋಷ್ಟು ರುಚಿ ಆಕತಿ. ಒಂಚೂರು ಕಳ್ಯಾಕ ಟೈಮ್ ಬೇಕಷ್ಟ, ಅದಕ್ಕೆ ಕಳಿತಂದ್ರೆ ಅಟ್ಟು ರುಚಿ ಆಕತ್ತದ. ನೀ ಸುಮ್ಮನೆ ಕಣ್ಣು ಮುಚ್ಕೊಂಡು ಒಯ್ಯ, 50 ರೂಪಾಯಿಗೆ 3 ಕೊಟ್ಟೆನಿ ಒಯ್ ಒಂದು ದಿವಸ ಎಷ್ಟದಾಗ ನೋಡು ಕಾಯಿ ಎಣಸು ಹೊಸು ಕಡೆ ಒಂದು ರೇಟ್ ಮಾಡಿ ಹಾಕೊಂಡು ಹೋಗು. ನನಗೂ ಮಳಿ ಒಂದು ಹನಿ ಕಡೆ ಆಕತೈತಿ, ಕುಂದ್ರಾಕಾಗೋಲ್ತ. ನಾ ಒಂದು ಸಾಂಬಾರ್ ಸೊಂತಿಕಾಯಿ ತಗೋತೇನೆ ತಡಿವಾ. ಇದೇನೇ ಇವ ಎಲ್ಲ ಬಾಡೆ ಬಿಟ್ಟಾವಲ್ಲ, ಬಿಸಿಲಿಗೆ ಮನುಷ್ಯನ ಬಡ್ತಾನ ಪರಕ. ನೀನು ಸಾಂಬಾರ್ ಸೊಂತಿಕಾಯಿ ಒಣಗ್ಯಾವಲ್ಲ ಅಂತೀಯಲ್ಲ, ಎಲ್ಲಿ ಬಿಸಿಲು? 2 ದಿನ ಆತ್ ಮಳಿ ಹತ್ತಿ. ಈಗ 2 ದಿನ ಆತ್ ತಗೋ ಮಳಿ ಹತ್ತಿ, ಅದಕ್ಕೆ ಮುಂಚೆ ತಂದಿದ್ವು ಚಲೋ ಅದ ಒಯ್. ನೀನ ಕಣ್ಣು ಮುಚ್ಕೊಂಡು ಒಯ್ಯಿ, ಬೇಕಾದ್ರೆ 15 ರೂಪಾಯಿದಂಗೆ ತಗೋ ಪಾವು ಕಿಲೋ ಹೋಲಿ ತಗೋರಿ. 3 ಮಂದಿ ಓಟಾಡ್ ತಗೊಂಡ್ಬಿಡ್ರಿ. ಹಾಕದನ್ ಪಾವು ಕಿಲೋ ಹಾಕದನ್ ಪಾವು ಕಿಲೋ ಹಾಕ್. ಅಲ್ವೇ ಈ ವಯಸ್ಸಿನಾಗ ಎದಕ್ ಬೇಕಾ ನಿನಗೆ ಇಲ್ಲಿ ಕುಂದ್ರದ? ಏನ್ ಮಾಡ್ತೀವಾ, ಸೊಸಿ ಬರೋಬ್ಬರಿ ಇಲ್ಲ, ಕೆಲ್ಸಕ್ಕೆ ಹೋಗು ಅಂತಾಳ. ಪಾಪ ನನ್ನ ಮಗನ ಜನ್ಮ ತಿಂತಾಳ. ಹಂಗಾಗಿ ಹೋಲ ತಗ ದುಡಿದ್ರ ಏನಾಗಬೇಕಾಗೈತಿ, ಆಯಾಸಿರ ಮಠ ಕೈಕಾಲು ಗಟ್ಟಿರ ಮಠ ದುಡ್ದಾಕನ ಅಂತೇಳಿ ಬರಾಕತ್ತಿರೋದು ಈ ಕೆಲ್ಸಕ್ಕೆ. ಮತ್ ನೀ ಯಾಕೆ ಬಂದಿ ಕೈಪಲ್ ತಗೊಳಕ? ಓ ಯವ್ವ, ಕೈ ಕಾಲ ನಾವು ಕುಂತು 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 ಮನ್ಯಾಗ ವಾತ್ ಬಂದಂಗ ಯವ್ ನೋಡಿಲ್ಲ, ಯಾ ನಮ್ನಿ ಬಾತ್ ಹೆಣ ಆದಂಗ ಏನಿ. ಓ ಯವ್ವ, ಅದಕ್ಕೊಂದಿಟ್ಟು ಕೈಪಲ್ಯ ಯಾರ ತಗೊಂಡೋದ್ರ ಕೈಕಾಲು ಹಗರಕ್ಕ ಅಂತೇಳಿ ಬಂದ ನೋಡಿ ಇವತ್ತು. ಇಲ್ಲ ನಾನು ಸಸಿ ತಾನ ತರ್ತೇವ ಪಾಪ ಹೋಗಿ. ಇವತ್ತು ಬ್ಯಾಡ ಅನ್ಲಕ್ಕೆ ನಾನು ತರ್ತೇನೆ ಬಿಡೆ, ಅಡ್ಡಾಡ್ಕೊಂತ ಹೋಗಿ ಪಾರಕ್ಕನ್ ಕೂಟ ಇವ್ರ ಕೂಟ ನಾ ತರ್ತೇನೆ, ನೀ ತಲೆ ಕೆಡ್ಸ್ಕೊಬೇಡ ಅಂದಿದ್ದಕ್ಕೆ ಆಕೆ ಆತಂಗರ ಅಂತ ಬಂದಿಲ್ಲ. ಪುಣ್ಯ ಬಿಡ ಯವ್ವ, ನಿಂದ ಮೂರ್ ಮೂರ್ ಸಸ್ತ್ಯಾರ ಆರಾಮದಿ. ಅಯ್ಯೋ ದೇವ್ರೆ, ಅದ್ನೇನ್ ಕೇತಿ ಯವ್ವ, ಮೂರ್ ಮೂರ್ ಸಸ್ತ್ಯಾರ ಬಾಳೆ. ಒಬ್ಬ ಬೇಕು ಒಂದೊಂದ್ ತರನ ಯವ್ವ ತಾಯಿ. ಇನ್ನೂ ಒಬ್ಬ ಬೆಂಗಳೂರಿಗೆ ಹೋಗ್ಯಾಳ, ಇಬ್ರು ಇಲ್ಲೇ ಅದಾರ, ಜಲಮ ತಿಂತಾರ ಒಂದ್ ಅಳತಿ ಗೊತ್ತನ ನಿನಗೇನು ಗೊತ್ತ? ಅತ್ತೇರ ಇದೇನ ಏರಿ ಇಲ್ಲೇ ಬಂದ್ಬಿಟ್ಟಿಯಲ್ಲ, ನುಗ್ಗಿಕಾಯಿ ತರ ಕೇಳಾಕಂತ ಬಂದೆ. ಫೋನು ಮನ್ಯಾಗ ಬಿಟ್ಟು ಬಂದ್ಬಿಟ್ಟಿರಿ, ಅದಕ್ಕೆ ನಾನು ಬಂದೆ. ಕಾಯಿ ಕಾಯಿ ನುಗ್ಗಿಕಾಯಿ ತಗೊಂಬರ್ರಿ, ಆಡಬಡ ತರ್ತನಿ. ನುಗ್ಗಿಕಾಯಿ ಸಿಕ್ಕ್ರ ತರ್ತನಿ, ಪೇಟೆಗೆ ಎಲ್ಲಿ ಕಂಡಂಗ ಆಗ್ಲಿಲ್ಲ ನುಗ್ಗಿಕಾಯಿ, ಇಲ್ಲಂದ್ರ ಮತ್ತೆ ಹಂಗ ಬರ್ತಾನೆ, ಸುಮ್ಮನೆ ಹೋಗು.
ಇರಮ್ಮ, ಬಂದೆ ಬಂದೆ. ಆ ಆ ಯವತ್ತಾಯಿ ಏ ಹಾಡಿ ನನ್ನ ಮರ್ಯಾದೆ ಕಳಿಬೇಡ, ಪ್ಯಾಟ್ಯಾಗ ಮಂದಿ ನೋಡಾಕತ್ತಾರ. ಆತು, ಅಲ್ಲೇ ಕಿರಾಣಿ ಅಂಗಡ್ಯಾಗ ನಾಳೆ ಇಡ್ಲಿಗೆ ಹಾಕ್ಬೇಕಂತ ಹೇಳ ನಿಮ್ಮ ಮಾವ. ಒಂದು ರವಾದ ಪ್ಯಾಕೆಟ್, 1 ಕಿಲೋ ಉದ್ದಿನ ಬ್ಯಾಳಿ ತಗೊಂಡು. ನಾನು ಅಲ್ಲಿ ಹೋಗುದಿಲ್ಲ ಈಗ, ಸೀದಾ ಸಂತಿ ಮಾಡ್ಕೊಂಡು ಮನೆಗೆ ಬರ್ತೇನೆ. ಬಿಸಿ ಬಿಸಿ ಇಡ್ಲಿ, ಬಿಸಿ ಬಿಸಿ ಇಡ್ಲಿ ಮಾಡಿ ಕೊಡಲಿ ನಾನು. ತಗೊಂಡ್ ತಿಂತೀರಾ, ತಗೊಂಡ್ ತಿಂತೀರಾ? ಹಿಂದೆ ಎಂದು ತಿಂದೇ ಇಲ್ಲ, ಮುಂದೆ ಎಂದು ತಿನ್ನೋದಿಲ್ಲ. ಜನ್ಮ ಜನ್ಮದಲ್ಲಿ ನೆನಪಲ್ಲಿ ಉಳಿಯುವ ಬಿಸಿ ಬಿಸಿ ಇಡ್ಲಿ, ಬಿಸಿ ಬಿಸಿ ಇಡ್ಲಿ. ನಿನಗೀಗ ಬೀಳ್ತಾವ ಈಗ. ಬಂಗಾರದಂತ ಸೊಸಿ ಬಿಡ ಶಾಂತಕ್ಕ, ಎಷ್ಟು ಚಂದ ಹಾಡ್ತತೆ ಪಾಪ. ಆ ನೋಡವ, ನನ್ನ ಸೊಸಿನ ಐತಿ ಹುಯ್ಯಿ ಅಂತತಿ, ಒಂದು ಹತ್ತಿ ಜಗಳ ಮಾಡ್ಕೊಂತ. ಚಲೋ ಬಿಡು, ಹಿಂಗೆ ಹಾಡು ಹೇಳ್ಕೊಂತ ಟೈಮ್ ಪಾಸ್ ಮಾಡೋ ಸೊಸಿ. ಹೊತ್ತು ಹೋಗಿದ್ದೆ ಗೊತ್ತಾಗಲ್ಲ, ಆ ಜೀವ ಹೋಗಿದ್ದೆ ಗೊತ್ತಾಗಲ್ಲ. ಯವ್ವ ತಾಯಿ, ಒಂದ್ಸಲ ಎರಡ್ ಸಲ ಹಾಡಿದ್ರೆ ಕೇಳ್ಬೋದು ಯಾಕ? ಯವ್ವ ಮಾತೆತ್ತಿದ್ರೆ ಹಾಡ್ತಾಳ ಗೊತ್ತನ ಆಕೆ. ಹಾಡೋದು ಕಿತಿ ಮಿತಿ ಇಲ್ಲ, ಕೇಳಕ್ ಆಗೋದಿಲ್ಲ ಯವ್ವ, ನನಗೆ ಸಾಕಾಗಿ ಹೋಗತ್ತಗ. ಆತು ಕೊಡು ಹೋಲ್ ಕಾಯಿಪಲ್ಲೆ ಮುಂದೆ ಹೋಕನ್ನ. ಅಯ್ಯೋ ಶಾಂತಕ್ಕ, ಬೀನ್ಸ್ ಎಂತ ಚಲೋ ಅದಾವಲ್ಲ ಶಾಂತಕ್ಕ. ನುಗ್ಗಿಕಾಯಿ ಅದ ನೋಡಲೆ. ನುಗ್ಗಿಕಾಯಿ ಹೆಂಗ್ ಬೇ? ಯಾರಿಲ್ಲ ಏನ ನುಗ್ಗಿಕಾಯಿ ಕಡೆ? ಯಾರದಿರಿ? ನಾದನ್ ನಾದನ್. ಹಾ, ಏನ್ ಬೇಕಾಯ್ತಕ್ಕ? ಬಾ ದಿನ ಆತ್ರಿ ಬೇ ಸಂತಿಗೆ ಬಂದೇ ಇಲ್ಲಿನ. ಅಯ್ಯೋ, ಎಷ್ಟು ದಿನ ಆಗೈತೆ ಕಂಡಿದ್ದೇ ಇಲ್ಲ. ಎಲ್ಲಿ ಕಾಣ್ತಿ ಬಿಡ, ವಯಸ್ಸಿನ ಸಸ್ತಾರದಾರ ಅವ್ರ ತರ್ತಾರಂತೇಳಿ ನಾ ತರ್ತಿದ್ದಿಲ್ಲ, ಇವತ್ತು ನಾ ಬಂದೆ ಅಷ್ಟೇ. ನುಗ್ಗಿಕಾಯಿ ಹೆಂಗೆ ಹೇಳ ರೇಟ್? 20 ರೂಪಾಯಿಗೆ ಎರಡು. ಆ 20 ರೂಪಾಯಿಗೆ ಎರಡ? ಎಲ್ಲಿದ್ ಏವ ತಾಯಿ ನೀನು? ಯವ್ವ ದೇವರೇ, ಸುಮ್ಮನೆ ನುಗ್ಗಿಕಾಯಿ ಮರನಾರ ಹಚ್ಬೇಕಾತವ ಯವ್ವ ಆತಗ. ನೋಡು, ಕಂಡಾಪಟ್ಟಿ ಜಾಗ ಐತಿ ಮನಿ ಬಕ್ಕಲಾಗ. ತಡಿ, ಹಂಗ ಮಾಡ್ತೇನೆ. ಹೊಸ ಎಲ್ಲ ಜಾಗ ಪಗ ಸ್ವಚ್ಛ ಮಾಡ್ಕೊಂಡು ಒಟ್ಟು ಮನಿ ಮುಂದೆ ಆಟ ಆಟ ಒಂದು ನಾಲ್ಕು ಮೆಣಸಿಕಾಯಿ ಗಿಡ, ಒಂದು ನಾಲ್ಕು ಟಮಾಟಿ ಗಿಡ, ಒಂದು ನಾಲ್ಕು ಬದ್ನಿಕಾಯಿ ಗಿಡ, ಒಂದು ನುಗ್ಗಿಕಾಯಿ ಗಿಡ ಹಾಕ್ಬೇಕು. ಕಂಡಾಪಟ್ಟಿ ಜಾಗ ದೊಡ್ಡದೈತೆ ಅಂಗಳ. ಅಲ್ಲ, ನುಗ್ಗಿಕಾಯಿ 20 ರೂಪಾಯಿಗೆ ಎರಡು ಅಂತೀಯಲ್ಲ ಯವ್ವ ತಾಯಿ. ಅಲ್ಲ, 10 ರೂಪಾಯಿಗೆ ಒಂದು ನುಗ್ಗಿಕಾಯಿ ಅದು ಅದೆಂತ ತುಟ್ಟದಾವ ಅಂತ ನಾನು. ಅಯ್ಯ, ನುಗ್ಗಿಕಾಯಿ ತುಟ್ಟದಾವ. ಬೇಕಾದ್ರೆ ಹೋಗಿ ಕೇಳಿ ಮಾರ್ಕೆಟ್ನಾಗ, ಎಲ್ಲೆಲ್ಲಿಲ್ಲ ನುಗ್ಗಿಕಾಯಿ, ಖಾಲಿ ಆಗ್ಯಾವ ಪೂರ. ನನಗೆ ಎಳೆವು ಸಿಕ್ಕಿದ್ ನುಗ್ಗಿಕಾಯಿ. ಹಾಂ, ದೊಡ್ಡ ಮಾರ್ಕೆಟ್ಗೆ ಹೋಗ್ಯಾವ ಎಲ್ಲ ನುಗ್ಗಿಕಾಯಿ ಗೊತ್ತನ? ನಾ ಅಲ್ಲಿಂದ ತಂದೇನು ಬೇ. ನಮ್ಗೆ ರೊಕ್ಕ ಏನು ನಮ್ಗೇನು ಸಸ್ತಾಕ್ ಬಿದ್ದತ್ತಂತ ಮಾಡಿ ಏನು? ನಮ್ಗೆ ಏನು ಒಂದು 10 ರೂಪಾಯಿ ಅದು 5 ರೂಪಾಯಿ ಉಳಿಬೇಕಾದ್ರೆ ಭಾಳ ಅದ್ರೊಳಗೆ. ಹ್ಞೂ, ನುಗ್ಗಿ 20 ರೂಪಾಯಿಗೆ ಎರಡ ಬೇ. ನಾಲ್ಕರ ಮಾಡ ಹೋಲಿ, ಮನ್ಯಾಗ ಅಷ್ಟು ಮಂದಿದೇವಿ, ಆಗ್ಬೇಕ ಬೇಡ? ನಾಲ್ಕು ಮಾಡ್ಬೇ 20 ರೂಪಾಯಿಗೆ. ನಾನೊಂದು ನಾಲ್ಕು, ಶಾಂತಕ್ಕೊಂದು ನಾಲ್ಕು ಪರಕ್ ನೀ ತೋತಿಯೇನ? ನಾವಲೇವ, ನೀವು ತಗೋರಿ. ನುಗ್ಗಿಕಾಯಿ ತಗೊಂಡು ಏನು ಮಾಡ್ಲಿ? ಥೋ ಮಾನಗೇಡಿ, ನಾವಲ್ಲೇ ತಗ. ಅಲ್ಲ, ಹಂಗೆಲ್ಲ ಹೇಳಿದೆ, ನುಗ್ಗಿಕಾಯಿ ಏನು ಬೇಡ, ನೀವು ತಗೋರಿ. ಹ್ಞೂ ಸರಿ ಹಂಗಾರ. ಹೆಂಗೆ ಮಾಡ್ತೀವಿ? ನಾಲ್ಕು ನಾಲ್ಕು ಮಾಡ್ಕೊಡ್ತೀಯನ? ಸಾಧ್ಯನೇ ಇಲ್ಲ ಅಂತ ತಿಕ್ಕೊಂಬಿಡ್ವೆ. ಹ್ಞೂ, ಲಾಸ್ಟ್ 20 ರೂಪಾಯಿಗೆ ಮೂರು, ಅದ್ರ ಮ್ಯಾಗ ಮತ್ತೆ ಒಂದು ಆಗೋದಿಲ್ಲ. 20 ರೂಪಾಯಿಗೆ ಮೂರು ಎಳೆ ಹಂಗಂದಿ? ಹ್ಞೂ, 20 ರೂಪಾಯಿಗೆ ಮೂರಾ ಕೊಡು, ಮತ್ತೇನು ಮಾಡೋದು? ಏನು ಇಲ್ಲ ಅಂದ್ರೆ ನಡಿತೈತೆ. ನನ್ನ ಸೊಸಿ ಯಾಕೆ ತಗೊಂಬ ಅಂತ ಹೇಳೈತಿ. ಆಯ್ತು, 20 ರೂಪಾಯಿ ಮೂರ ಆಗೋಲ್ ತಕ.
ಪರಕ ಒಂದು ಆರು ಅಲ್ಲೇ ಆರ್ಸ್. ನನ್ಗೊಬ್ಬಕಿಗೆ 40 ರೂಪಾಯಿ ಕೊಡ, ಈಕಿ ಗಿರ್ಜಿಗೆ ಒಂದು 20 ರೂಪಾಯಿ ಕೊಡು. 40 ರೂಪಾಯ್ದ? ಅಯ್ಯ, ನನ್ನ ಗಂಡ ನುಗ್ಗಿಕಾಯಿಗೆ ದೆವ್ವ ಇದ್ದಂಗ, ಸಾರ್ನಾಗಿದ್ದು ಅಂದ್ರೆ ಹಂಗ ರಾಪ್ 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 ಹಾಕೊಂಡು ತಿಂದು ಓಟು ಚೀಪ್ ಹೋಗದ್ ಬಿಡ್ತಾನ. ಅಲ್ಲಲ್ಲ ಶಾಂತಕ್ಕ, ಆ ನುಗ್ಗಿಕಾಯಿ ತಿನ್ನಿಸ್ ತಿನ್ನಿಸ್ ಗೌಡ್ರಿಗೆ ಅಲ್ಲಿ. ಏ ಮನ್ಗೇಡಿ ಕೊಡ, ಎಲ್ಲಿ ತಂದಿ? ಅಲ್ಲಿಲ್ಲ ಪುಲಿಲಿ ಇಲ್ಲ, ಕೊಡ್ ಕೊಡ. ಎಲ್ಲ ಕಾಯಿಪಲ್ಲೆ ತಗೊಂಡಿದ್ದ ಶಾಂತಕ್ಕ. ಇಲ್ಲೇ ದಾರ್ಯಾಗ ಹೋಗ್ತಾ, ಇಲ್ಲೇ ಮುಂದೆ ಶಟ್ರ ಅಂಗಡಿ ಮುಂದೆ ಬಿಸಿ ಮಿರ್ಚಿ ಮಾಡಕತ್ತಾನ. ಒಂದು 30-30 ರೂಪಾಯಿ ಬಿಸಿ ಮಿರ್ಚಿ ಬಜ್ಜಿ ಕಟ್ಟಿಸ್ಕೊಂಡು ಹೋಗ್ಕನವ. ಮನೆಗೆ ಹೋಗಿ ಒಟ್ಟು ಚಾ ಮಾಡಿಸ್ಕೊಂಡು ಕುಡ್ದು ಮಿರ್ಚಿ ತಿಂತಾನೆ. ನಾನು ತಗೋತೀನಿ ತಡಿವ, ನಾನು ಒಂದು 40 ರೂಪಾಯಿ ತಗೋತೀನಿ. ಇನ್ನು ನಮ್ಮ ಮನೆಯಾಗ ಇಷ್ಟು ಇದೇವಿ, 5 ರೂಪಾಯಿ ಒಂದಲ್ಲ, ಹ್ಞೂ ಸಾಕು, ಒಂದು 40 ರೂಪಾಯಿ ತಗೋತೀನಿ. ಒಂದೊಂದು ತಿನ್ ಚಾ ಕುಡಿತೀವಿ. ಈಗ ಎದಕ್ಕೆ ಬಂದು ಇಲ್ಲಿಗೆ? ನಂಗೆ ಅವ್ನ ಜೋಡಿ ಇರಕ್ಕೆ ಆಗವಲ್ತು. ಮೊದಲು ಹೇಳಿದ್ನ ಚಂದಾಗಿ ಓದು ಅಂತ ಬೇಕಾರ, ಇಲ್ಲ ಲಗ್ನ ಆಗು ಚಂದಾಗಿ ನೋಡ್ಕೋತೇನೆ ಅಂತೇಳಿ. ಈಗ ಅವ್ನ ಜೋಡಿ ಇರಕ್ಕೆ ಆಗವಲ್ತು, ಕಿರ್ಕಿರಿ ಮಾಡಕತ್ತಾನ. ಬೂಟ್ಲೆ ಬಿದ್ದಾವ ಹಂಗ ಅಲ್ಲ, ಮತ್ತೆ ಅವ್ನ ಜೋಡಿ ಇರಕ್ಕಾಗವಲ್ತಂತ ಮತ್ತೇನ್ ಬಗ್ಗಾಕ ಅವ್ನ ಜೋಡಿ ಬೆನ್ನ ತಗೊಂಡು ಹೋದ್ಯಾ? ಹಾಂ ಹೋದೆ, ಚಂದಾಗಿ ನೋಡ್ಕೋತೇನೆ ಅಂತ ಹೇಳಿದ್ದ. ಚಂದಾಗಿ ನೋಡ್ಕೋತೇನೆ ಅಂತ ಹೇಳಿದ್ನ? ಚಂದಾಗಿ ನೋಡ್ಕೋತೇನೆ ಅಂದರೆಲ್ಲ ಚಂದಾಗಿ ನೋಡ್ಕೊಳಕ್ ಆಗಲ್ಲವ ತಾಯಿ. ಅಪ್ಪ ಅಮ್ಮನ್ ಬಿಟ್ಟು, ಅಪ್ಪ ಅವ ನೋಡಿದ ಹುಡುಗನ ಬಿಟ್ಟು ಇರಡ, ನನಗಿಂತ ಮಾತು ಬೇಡ, ಒಣ ದಿಮಾಕದ್ವು. ನಾ ಹೇಳಕತ್ತೇನಲ್ಲ, ನೀನು ಅವನ ಜೋಡಿ ಓಡಿಗೆ ಇಲ್ಲಿಗ ಹಾಂ ಮುಗೀತು. ಅಲ್ಲೇ ಕಷ್ಟನ ಸುಖನ ಬೇಕಾದಾಗವಲ್ತಕ ಅಲ್ಲೇ ಅನ್ಬೋಸು. ಇಲ್ಲಿ ಬರಕ್ ಹೋಗ್ಬೇಡ. ನಿಮ್ಮಪ್ಪ ಹೊರಗೋಗ್ಯಾನ, ಅವ್ ಬರೋಕ್ಕಿಂತ ಮುಂಚೆ ಇಲ್ಲಿಂದ ಜಗ ಖಾಲಿ ಮಾಡು. ಊರಾನ್ ಮಂದಿ ಮುಂದೆ ನಮ್ಮ ಮರ್ಯಾದೆ ತೆಗಿಬೇಡ. ನಾವು ಎಲ್ಲಾರಿದ್ರಿಗೆ ಹೇಳಾಗೈತಿ, ನಮ್ಮ ಪಾಲಿಗೆ ಆಕಿ ಸತ್ತಾಗೈತಿ, ಆಕಿಲ್ಲ ಆ ಕಾಳಾಗ ಹೋಗ್ಯಾಳ ಅಂತ ನಾವು ಹೇಳಾಗೈತಿ. ಈಗ ಮತ್ತೆ ಬಂದು ಮನ್ಯಾಗಿದ್ದ ಕಸ್ಲೆ ನನ್ನ ಜನ್ಮ ತಿನ್ಬೇಡ. ಏನಾರ ಮಾಡ್ಕೊ, ಏನಾರ ಮಾಡ್ಕೊ. ತಾಯಾಗಿ ಮಾತು ಹೇಳತ್ತೇನೆ ಅಂದ್ರೆ ನನ್ನ ಮನ್ಸಿಗೆ ಎಷ್ಟು ನೋವು ಕೊಟ್ಟಿನಿ ಇಲ್ಲೇ ವಿಚಾರ ಮಾಡು. ಮೊದಲು ಇಲ್ಲಿಂದ ತೊಲಗು. ನೀ ಹಂಗೆ ಮಾಡಿದ್ರೆ ನಾವು ಊರ್ಲಕ್ಕೋಬೇಕಟ್ಟೆ ಈಗ. ಅದಕ್ಕೆ ನಾ ಏನು ಮಾಡ್ಲಿ? ನಿನಗೆ ಹೋಗಂದಿದ್ದೆ ಅವ್ನ ಜೋಡಿ. ಈಗ ಏನಂಗಾರ ಇಲ್ಲೇ ಇರ್ಬೇಕಂತ ತೀರ್ಮಾನ ಮಾಡಿ ಏನ? ಇಲ್ಲಿದ್ದೇ ಮಾಡ್ತಿ ಹೇಳ. ಅವ ಬಂದ್ ತಪ್ಪಾತಂತ ಕೇಳಿ ಕರ್ಕೊಂಡು ಹೋಗೋ ಮಟನು ನಾವು ಹೋಗುದಿಲ್ಲ. ಬರ್ತಾನಂತ ಮಾಡಿಯಾ? ಅವ್ನ್ ಮಕ ಐತೆ ಇಲ್ಲಿಗೆ ಬರಾಕ? ಆ ನಿನಗೇನಾಗೈತೆ ಯವ್ವ, ನಿನಗೆ ಸಾಕಾಗೈತವ ಯವ್ವ ನನಗೆ ತಗ ಏನು ಹೇಳ್ಬೇಕು ಇದಕ್ಕೆ? ನೋಡ, ನಾ ಹೇಳಾಕತ್ತೇನೆ ಕೇಳಿ, ನೀ ಇಲ್ಲಿ ಇರ್ಬೇಡ, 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 ಇರ್ಬೇಡ. ಸೀದಾ ನಡಿ, ಸೀದಾ ನಡಿ, ನಿನ್ನ ಗಂಡನ ಮನೆಗೆ ನಡಿ. ಅಲ್ಲ, ಅವ್ನ ಇದ್ರಿಗೆ ಹಂಗಾರ ನಾನು ನಮ್ಮ ಮನೆಗೆ ಹೋಗ್ತೀನಿ, ನೀನಾಗೆ ಬರಮಟ ಬರೋದಿಲ್ಲ ಅಂತ ಹೇಳಿ ಬಂದಿ ಹಂಗಾರ? ಆ ಹೇಳ. ಅವ ಏನಂದ? ನಿನ್ಗೆ ನಾ ಹೋಗಂದಿಲ್ಲ, ಬೇಕಾದ್ ಮಾಡ್ಕೊ ಅಂತಂದು. ಯಾವ ಮಾತ್ ಮಾತಿಗೆ ಬೈತಾನ್ ಬೇಕು, ಕಿರ್ಕಿರಿ ಆಗಾಕತ್ತೈತಿ. ಅವ್ರ ಅವನ ಮನೆಗೆ ಹೋಗನ್ ನಡಿ ಅಂತ. ನನ್ಗೆ ಅವ್ರ ಅವನ ಜೋಡಿ ಇರಕ್ಕೆ ಇಷ್ಟ ಇಲ್ಲ, ನಾವಲ್ಲೇ. ಅದಕ್ಕೆ ನಾ ಏನು ಮಾಡಲಿ? ಆ ನಡಿ, ಸುಮ್ಮನೆ ನಡಿ, ನಾನು ತಲೆ ಕೆಡಿಸ್ಬೇಡ, ಬಾಯಿ ಮುಚ್ಕೊಂಡು ನಡಿ ಮೊದ್ಲು ಇಲ್ಲಿಂದ. ನೀ ಇಲ್ಲಿ ಇರ್ತಕ್ಕದ್ದಲ್ಲ, ನಾ ಹೇಳಾಕತ್ತೇನಲ್ಲ, ನೀ ಇಲ್ಲಿ ಇರ್ತಕ್ಕದ್ದಲ್ಲ. ನಿನ್ನ ಮನೆ ಒಳಗೆ ಬಿಟ್ಕೋತೇನಂತ ಮಾಡಿ ಏನು ನಾನು? ನನಗಷ್ಟು ಅವಮಾನ ಮಾಡಿ ಮೊನ್ನೆ ಅವ್ರೆಲ್ಲರಿದ್ರಿಗೆ ನನಗಷ್ಟು ಮನ್ಸಿಗೆ ನೋವು ಮಾಡಿ ನಿನ್ನ ಮನೆ ಒಳಗೆ ಇಟ್ಕೋತೇನೆ ನಾನು? ಊರಾನ್ ಮಂದಿ ಎಲ್ಲ ನೋಡಿ ನಗಂಗಾತ, ನಗಪಾಟ್ಲ ಬಾಳೆ ಆಗಿ ಹೋತು. ಈಗ ನಿನ್ನ ಮನ್ಯಾಗ ಇಟ್ಕೋತೇನೆ ನಾನು? ಬೇಕಾಗಿಲ್ಲ, ನಡಿ ನಡಿ. ಇಲ್ಲೇ ಅದಕ್ಕೆ ನಿಂತಿ? ನಡೆದ್ ಬಿಡು ನೀ, ನಡೆದ್ ಬಿಡು ನೀನು. ಈ ನಿಂದ್ರಾಕ ಹೋಗ್ಬೇಡ. ಯಾವಾಗ ನಿನಗೆ ನಮ್ಮ ಮರ್ಯಾದೆ ಮುಖ್ಯ ಆಗ್ಲಾರ್ದ ಅವ್ನ ಬೆನ್ನ ಹತ್ಕೊಂಡು ಹೋಗಿ ಏನಾರ ಮಾಡ್ಕೊ. ಹಂಗಾರ ನಾನು ಇನ್ನೆಂದು ಹೊಳೆ ಬರುದಿಲ್ಲ. ಬರಾಕ ಹೋಗ್ಬೇಡ, ಬರಾಕ ಹೋಗ್ಬೇಡ, ಅವನ ಜೊತೆಗೆ ಇರು. ನಡಿ ನಡಿ. ನನ್ನ ಪಾಲಿಗೆ ನಾ ಯಾರೆಲ್ಲ ಗಂಡ ಹೆಂಡ್ತಿ ಇಬ್ರು ಅಂತ ತೀರ್ಮಾನ ಮಾಡ್ಕೊಂಬಿಟ್ಟೆ. ನಡಿ ನಡಿ. ನಿನ್ಗೆ ಯಾ ತಾಯಿಗಳು ಹಿಂಗೆ ಮಾಡಲ್ಲ. ಹಾಂ, ಯಾ ತಾಯಿಗಳು ಹಿಂಗೆ ಮಾಡಲ್ಲ. ಹೌದು, ನಾನೇ ಮಾಡಕತ್ತಿರಕ್ಕೆ. ಹೌದು, ನಾ ಹಿಂಗ ಮಾಡೋದ. ನಡಿ, ನೀ ಹೊರಗೆ ನಡಿ ಮೊದಲು. ಮಾನ್ಗಿಡಿ ಓಡಾಗ ಹೊತ್ನಾಗ ಇರ್ಬೇಕಿತ್ತಿದೆ ಪರಿಜ್ಞಾನ.
ನಿನ್ ಮಗಳು ಬಂದಂಗಾಗಿತ್ತಲ್ಲ?
ಬಂದಿದ್ಲ ಶಾಂತಕ್ಕ, ಬಂದಿದ್ಲ. ಹಂಗ ನೋಡ್ಕೊಂಡೋಗೋಣ ಅಂತೇಳಿ ಇಲ್ಲಿ ಬರಾಕ ಹೋಗ್ಬೇಡ, ನೋಡಾಕ ಹೋಗ್ಬೇಡ ಅಂತ ಕಳಿಸ್ಬಿಟ್ಟೆ. ಏನು ಮಾಡ್ತಿ ಹೇಳು? ಗಂಡುಗಳ ಜೊತೆ ಓಡಕ್ಕವ, ಬಾಳೆ ಮಾಡಕ್ಕೆ ತಾಕತ್ತಿಲ್ಲ ಅಂದ್ರೂ ಹೋಗಿರ್ತಾವ.
ಈಗ ಬುದ್ಧಿ ಯಾಕೆ ಕಸಿಯೇ ಇಲ್ಲ? ಬಿಡು ಹೋಲಿ.
ಬುದ್ಧಿ ಗಿದ್ದಿ ಹೇಳೋ ಟೈಮ್ನಾಗೆಲ್ಲ ಹೇಳಾಗೈತೆ ಶಾಂತಕ್ಕ. ಆಕಿ ಕೇಳಲಾರ್ದ ಬಿಟ್ಟು ಆಗೈತಿ. ಇನ್ನು ಹೇಳೋದಾಗ ಉಪಯೋಗ ಇಲ್ಲ. ಯಾ ಬುದ್ಧಿ ಹೇಳೋದಿಲ್ಲ, ಎಂಥದ್ದು ಇಲ್ಲ. ಆಕಿ ಜೀವನ ಆಕಿಗೆ ಬಿಟ್ಟಿದ್ದಂತೇಳಿ ಕಳ್ಸೇನೀಗ. ಮನ್ಯಾಗ ಇಟ್ಕೊಂಡು ಮತ್ತು ನನ್ನ ಗಂಡನ ನೆಮ್ಮದಿನ ಹಾಳು ಮಾಡೋಕ್ಕಾರಿಲ್ಲ. ಈಕಿ ಹೋದಾಗ ನನ್ನ ಗಂಡ ಎಷ್ಟು ಮನ್ಸಿಗೆ ನೋವಾಗಿತ್ತು. ಈಗ ಮತ್ತೆ ಈಕಿನ ಇಲ್ಲಿ ಇಟ್ಕೊಂಡು ಕುಂತ ನಾ ಏನು ಮಾಡ್ಬೇಕು? ಹೌದಿಲ್ಲ? ನನ್ನ ಗಂಡನ ಮನ್ಸಿಗೆ ಮತ್ತೊಟ್ಟು ನೋವು ಕೊಟ್ಟಂಗೆ ಈಕಿನ ದಿನ ನೋಡಿ ನೋಡಿ ಬಂದು ಅವ BP ಏರ್ಸ್ಕೊಂಡು ಒದರಾಡೋದು. ಏನಾರ ಆತಂದ್ರೆ ನಾ ಏನು ಮಾಡ್ಲೇವ ನನ್ನ ಗಂಡಗ? ಅದಕ್ಕೆ ಆಕಿ ಈಕಿ ಸುದ್ದೇ ಬೇಡ ಅಂತ ನನಗೆ ಅನಿಸ್ಬಿಟ್ಟತಿ. ಅಲ್ಲ, ಈಗಂತರೂ ಹುಡುಗ್ಯಾರು ಯಾ ನಮ್ನಿ ಮಿಕ್ಕಿ ನಿಂತಾರ ಇವ. ಅದೊಂದು ಟಿವ್ಯಾಗ ಬರ್ತತಲ್ಲ ಶಾಂತಕ್ಕ, ಮೊನ್ನೆಲ್ಲ ನೋಡಿದೆ ನೋಡಿ ನಾ ಅಂತೂ. ಟಿವ್ಯಾಗೆಲ್ಲ ನ್ಯೂಸ್ನ್ಯಾಗೆಲ್ಲ ಅದೇ ರಾಡಿ. ಅದೇನು ಅವಕ್ಕೆ ಅದೇನು ದೊಡ್ಡ ಏನು ಇಂಡಿಯಾ ಪಾಕಿಸ್ತಾನದ ಜಗಳ ಅನ್ನಂಗ ಕುಂದರ್ಸ್ಕೊಂಡು ಮಾತಾಡಕತ್ತಾರ ಅವರು. ಆಕಿ ಹೋಗಲ್ಲ, ಇವ್ರು ಬಿಡಲ್ಲ. ಅವ ನೋಡಿದ್ರೆ ನಿಮ್ಮನ್ನ ಸಾಕಾಕ್ ನನ್ನ ಕೈಲಿ ಆಗಲ್ಲ, ನೀವು ಹೋಗು, ನೀವು ಒಬ್ಬಕ್ಕೆ ಬರೋದಲ್ದ ಮಕ್ಕಳನ್ನ ಅದಕ್ಕೆ ಜೋಡಿಸ್ಕೊಂಬರಕತ್ತಿ ಅಂತ ಅವ ಬಾಯಾಗ ಇಡಾಕತ್ತಾನ ಪರಿ. ಹಾಂ, ಅವ ಈಕಿ ಇಲ್ಲ, ನನಗೆ ನೀನೇ ಬೇಕು, ಕಟ್ಕೊಂಡು ಗಂಡ ಬೇಡ, ಮಕ್ಳು ಕಳ್ಸು, ನಾ ಜಪಾನ್ ಮಾಡ್ತೇನೆ. ಅಲ್ಲ, ಅವ ಗಂಡ ಯಾಕೆ ಕಳಿಸ್ತಾನ ಮಕ್ಕಳನ್ನ ಈಕಿ ಜೋಡಿ? ಯಾವಂದ ಕೈಯಾಗ ಜಪಾನ್ ಆಗ್ಲಿ ಅಂತೇಳಿ, ಹೌದಿಲ್ಲ? ಅಯ್ಯೋ ಅಯ್ಯೋ ದೇವ್ರೆ, ಇದು ಎಲ್ಲಿಗೆ ಹೋತನ್ನೋದು ಗೊತ್ತಾಗಲ್ದ ಶಾಂತಕ್ಕ. ಇದು ಒಂದಾತು. ಈಗ ನೋಡಿದ್ರೆ ಎಸ್ ನಾರಾಯಣನ್ ಹೆಂಡತಿ ಹೆಂಡ್ತಿ ಅಂತಾನೆ ಪಾಪ ಸುಳ ಯಾಕಂದ್ರೆ ಎಸ್ ನಾರಾಯಣನ ಸೊಸಿ, ಅಯ್ಯೋ ನನ್ಗೆ ವರದಕ್ಷಿಣೆ ಕೇಳ್ಯಾರ, ನನ್ನ ಕಿರ್ಕುಳಿ ಕೊಡ್ತಾರ, ಹೊಡಿತ್ಯಾರ ಬಡಿತ್ಯಾರ ಅಂತೇಳಿ ಅದು ಕಂಪ್ಲೀಟ್ ಕೊಟ್ಟತಿ. ಹಾಂ, ಮೊನ್ನೆ ನೋಡಿದ್ರ ಆ ದೊಡ್ಡ ಮನ್ಯಾಗ ಒಂದು ಡೇಬರ್ಸ್ ಆತು. ಇದು ಏನು ಹೆಚ್ಚಿಂದಾಗ ಕತ್ತು ಬಿಟ್ಟತಿ. ಯವ್ವ ಯವ್ವ ಯವ್ವ, ಗಂಡನ್ನ ಮನೆ ನೋಡಿ ಉಂಡು ಮಕ್ಕೊಂಡು ಗಂಡನ ಕೊಲೆ ಮಾಡ್ಸ್ಯಾರ. ಏನು ಶಾಂತಕ್ಕ, ಹಿಂಗೆ ಯಾಕೆ ಆಗಕತ್ತೈತಿ ಅಂತ.
ಚಿತ್ಗಾಲ ಚಿತ್ಗಾಲ ತುಂಬಿ ಬಂದೈತಿ ಅಟ್ಟೆ, ಅದಕ್ಕೆ ಹಿಂಗ್ ಮಾಡಕತ್ತಾವ.
ಅಯ್ಯೋ ಶಾಂತಕ್ಕ, ಈಗ ಇವತ್ತು ನಾನು ನೋಡಕತ್ತಿದ್ದೆ, ಅವಾಗ ಗೊತ್ತಾತು, ಕೊಳ್ಳಾಗ ತಾಳಿನೇ ಹಾಕೊಳ್ಳೋದಿಲ್ಲ ಶಾಂತಕ್ಕ ಕೆಲವು ಹೆಣ್ಮಕ್ಳು. ಮತ್ತೆ ಎಲ್ಲರಿಗೆ ಅನ್ನತ್ತಿಲ್ಲ, ಕೆಲವರಷ್ಟೇ. ಆದರೂ ನಮ್ಮ ಕಡೆ ಒಂಚೂರು ಸಂಸ್ಕೃತಿ ಅನ್ನೋದು ಐತಿ. ಕೆಲವೊಬ್ರು ಅದನ್ನೊಂಥರ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಅದನ್ನ ಹಾಕೊಳ್ಳಂಗಿಲ್ಲ, ಅದೊಂಥರ ಟಿಜುರಿಯಾಗಿಟ್ಟಿರ್ತಾರೆ. ಏನಾರ ಪೂಜೆ ಪುನಸ್ಕಾರ ಏನಾರ ಇದ್ದಾಗಟ್ಟೆ ಹಾಕೊಳ್ಳೋದು. ಉಳ್ದ ದಿನ ಅದನ್ನ ನಮ್ಮ ಮನೆ ಯಾವ್ದೋ ಬಂಗಾರ ಬೆಳ್ಳಿ ತೆಗೆದು ಇಡ್ತಾರಲ್ಲ, ಹಂಗೆ ತೆಗೆದಿಟ್ಬಿಡುದು. ಪ್ಯಾಷನ್ ಪ್ಯಾಷನ್ ಸರ ಬಳಿ ಹಾಕೊಂಡು ಅಡ್ಡಾಡೋದು. ಕಾಲ ಕಾಲುಂಗ್ರ ಇರಂಗಿಲ್ಲ, ಕೊಳ್ಳಾಗ ತಾಳಿರಂಗಿಲ್ಲ. ಮದುವೆ ಆಗೈತೆ ಬಿಟ್ಟತೆ ಗೊತ್ತಿರಂಗಿಲ್ಲ, ಗೊತ್ತಾಗಲ್ಲ. ನಾವು ಹೆಣ್ಮಕ್ಳನ್ನೆಲ್ಲ ಹೆಂಗೆ ನೋಡಿ ಗೊರ್ತಾಡಿತೀವಿ? ಕಾಲುಂಗ್ರ ಕೊಳ್ಳಾಗ ತಾಳಿ ಇದ್ರೆ ಗೊರ್ತಾ ಹಿಡಿತೀವಿ, ಹೌದಿಲ್ಲ? ಅವನ್ನ ತೆಗ್ದು ಅಡ್ಡಾಡ್ತಾವ. ಇತ್ತಾಗ ಮದುವೆ ಆಗಿದ್ವಿ ಅವ, ಮದುವೆ ಆಗ್ಲಾರ್ದ್ವಿ ಅವ. ಹಿಂಗಾಗ್ಬಿಟ್ಟತ್ ನೋಡಿ ಸಮಾಜ.
ಅಯ್ಯ, ಅವರಿಗೆ ಪ್ಯಾಷನ್ ಪ್ಯಾಷನ್ ಅರ್ಬಿಗೆ ಪ್ಯಾಷನ್ ಪ್ಯಾಷನ್ ಕಿವ್ಯಾನು ಬಳಿ ಸರ ಹಾಕೋಬೇಕಲ್ಲ, ತಾಳೆ ಅಡ್ಡಕತಿ, ಅದಕ್ಕೆ ತೆಗೆದಿಟ್ಟಿರ್ತಾರೆ.
ಕಲಿಗಾಲ ಅಂತ ಆಗಕತ್ತ ಶಾಂತಕ, ಇಷ್ಟ್ರಾಗ ಅಂತ ಆಕತಿ.